ಶ್ರೀರಾಮ ಸೇನೆ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಕರಿಮನೆ ಇದರ ಅಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಬ್ಯಾಂಕು ಪ್ರಸ್ತುತ ವರ್ಷ 104.59 ಲಕ್ಷ ನಿವ್ವಳ ಲಾಭ ಗಳಿಸಿದ್ದು, ಇದು ಅತ್ಯಂತ ಸಂತಸದ ವಿಚಾರವಾಗಿದೆ ಎಂದರು. ಪ್ರಸ್ತುತ ವರ್ಷ ಬ್ಯಾಂಕಿನ ಸದಸ್ಯರಿಗೆ ನಬಾರ್ಡ್ ವಿಭಾಗ ಹಾಗೂ ಸ್ವಂತ ಬಂಡವಾಳ ವಿಭಾಗದಿಂದ ಒಟ್ಟು 944.19 ಲಕ್ಷ ಸಾಲ ವಿತರಣೆ ಮಾಡಿದ್ದು, 384.30 ಲಕ್ಷ ರೂಪಾಯಿ ನಿಶ್ಚಿತ ಠೇವಣಿ ಸಂಗ್ರಹಿಸಿ 3 ಕೋಟಿ ಮೊತ್ತದ ರಸಗೊಬ್ಬರ ಖರೀದಿ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ವಿಶೇಷವಾಗಿ ನಮ್ಮ ಬ್ಯಾಂಕಿಗೆ ಸ್ವಂತ ಬಂಡವಾಳ ವಿಭಾಗದಿಂದ ಪಡೆದ ಸುಸ್ತಿ ಸಾಲಗಳಿಗೆ ಏಕಕಾಲಿಕ ಸಾಲ ತೀರುವಳಿ ಯೋಜನೆಗೆ ಅನುಮತಿ ದೊರೆತಿದ್ದು, ಇದರಿಂದ ನಮ್ಮ ಬ್ಯಾಂಕಿನ ಸುಸ್ತಿ ಸಾಲಗಾರ ಸದಸ್ಯರಿಗೆ ಬ್ಯಾಂಕಿನಿಂದ ಅಂದಾಜು 1 ಕೋಟಿಯಷ್ಟು ಬಡ್ಡಿ ರಿಯಾಯಿತಿ ದೊರೆಯಲಿದೆ. ರಿಯಾಯಿತಿ ದೊರೆಯಲು ಶ್ರಮಿಸಿದ ಬ್ಯಾಂಕಿನ ವಿಷಯ ಪರಿಣಿತ ನಿರ್ದೇಶಕರಾದ ಬಾಳೆಮನೆ ನಟರಾಜ್ ಅವರಿಗೆ ಆಡಳಿತ ಮಂಡಳಿ ಅಭಿನಂದಿಸುತ್ತೆ. ಬ್ಯಾಂಕಿನ ಈ ಎಲ್ಲ ಅಭಿವೃದ್ಧಿಗೆ ಮುಖ್ಯ ಕಾರಣ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಟಿಡಿ ರಾಜೇಗೌಡರು ಹಾಗೂ ನಮ್ಮ ಆಡಳಿತ ಮಂಡಳಿಯ ಒಗ್ಗಟ್ಟು ಸಹಕಾರ ಹಾಗೂ ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ಪರಿಶ್ರಮವಾಗಿದೆ ಎಂದರು. ನಮ್ಮ ಬ್ಯಾಂಕು ನಬಾರ್ಡ್ ಸಹಕಾರದೊಂದಿಗೆ ಸದಸ್ಯರಿಗೆ ದೀರ್ಘಾವಧಿ ಕೃಷಿ ಮತ್ತು ಕೃಷಿಯೇತರ ಸಾಲಗಳನ್ನು ನೀಡುವುದಲ್ಲದೆ ಸ್ವಂತ ಬಂಡವಾಳ ಕ್ರೋಢೀಕರಿಸಿಕೊಂಡು ಅಡಿಕೆ ಚೇತಿ ಸಾಲ, ಸಾಮಾಜಿಕ ಉದ್ದೇಶ ಸಾಲ, ಗೃಹ ನಿರ್ಮಾಣ ಸಾಲ, ವ್ಯಾಪಾರ ಸಾಲ ಹಾಗೂ ಶೇಕಡ 10ರ ಬಡ್ಡಿ ದರದಲ್ಲಿ ರಸಗೊಬ್ಬರ ಖರೀದಿ ಸಾಲ ಹಾಗೂ ವಾಹನ ಖರೀದಿ ಸಾಲ ನೀಡ್ತಾ ಇದೆ. ಹೊಸದಾಗಿ ರೈತರ ತುರ್ತು ಅಗತ್ಯಗಳನ್ನು ಪೂರೈಸಲು ನಿವೇಶನ ಅಡಮಾನ ಸಾಲ ಪ್ರಾರಂಭಿಸಲಾಗಿದೆ ಹಾಗೂ ಔಷಧಿಗಳ ಮಾರಾಟ ಪ್ರಾರಂಭಿಸಲಾಗಿದ್ದು, ಸಾರ್ವಜನಿಕರಿಗೆ ಬ್ಯಾಂಕಿನ ಅಮೃತ ಮಹೋತ್ಸವ ಸಭಾಂಗಣವನ್ನ ಬಾಡಿಗೆಗೆ ನೀಡಲಾಗ್ತಾ ಇದೆ ಎಂದರು. ಉಪಾಧ್ಯಕ್ಷರಾದ ಶ್ರೀ ಎಆರ್ ಮಹೇಶ, ವಿಷಯ ಪರಿಣಿತ ನಿರ್ದೇಶಕರಾದ ಶ್ರೀ ಎಚ್ ಎಂ ನಟರಾಜ್ ಹಾಗೂ ನಿರ್ದೇಶಕರುಗಳಾದ Shri C S Lakshminarayana, Shri S Kiran Hebbar, Shri DC Vinaya, Shri MS Praveen Kumar, Shri Gopalakrishna NT, Shri AC Ashwath Kumar, Shri HN Krishna, Shrimati Veena Bhaskar, Shri Sudhir AM, Shri Sheshakumar JM ಹಾಗೂ ವ್ಯವಸ್ಥಾಪಕರಾದ ಶ್ರೀಮತಿ ವಿಕ್ಟೋರಿಯಾ ಕಾರ್ವಾಲ್ ಅವರು ಹಾಜರಿದ್ದರು.
2025ರಂದು ಶುಕ್ರವಾರ ಬೆಳಗ್ಗೆ 11 ಗಂಟೆ 24-25 ಸಾಲಿನ 95ನೇ ವರ್ಷದ ವಾರ್ಷಿಕ ಸದಸ್ಯರ ಸಭೆಯನ್ನು ಕರೆದಿದ್ದು, ಬ್ಯಾಂಕಿನ ಸರ್ವ ಸದಸ್ಯರಿಗೂ ಆತ್ಮೀಯ ಆಮಂತ್ರಣ ನೀಡುವ ಬ್ಯಾಂಕಿನ ತಿಳಿಸಿರುತ್ತೇನೆ. ಬ್ಯಾಂಕು ಪ್ರಸ್ತುತ ವರ್ಷ ರು 104.59 ಲಕ್ಷ ನಿವ್ವಳ ಲಾಭ ಗಳಿಸಿದ್ದು, ಇದು ಅತ್ಯಂತ ಸಂತಸದ ವಿಚಾರವಾಗಿದೆ. ಪ್ರಸ್ತುತ ವರ್ಷ ಬ್ಯಾಂಕಿನ ಸದಸ್ಯರಿಗೆ ನಬಾರ್ಡ್ ವಿಭಾಗ ಹಾಗೂ ಸ್ವಂತ ಬಂಡವಾಳ ವಿಭಾಗದಲ್ಲಿ ಒಟ್ಟು 944.19 ಲಕ್ಷ ಸಾಲ ವಿತರಿಸಿದ್ದು, 384.34 ಲಕ್ಷ ನಿಶ್ಚಿತ ಠೇವಣಿ ಸಂಗ್ರಹಿಸಿ 3 ಕೋಟಿ ಮೊತ್ತದ ರಸಗೊಬ್ಬರ ಖರೀದಿ ಮಾಡಿ ವ್ಯಾಪಾರ ಮಾಡಿರುತ್ತದೆ. ರಾಜ್ಯ ಸರ್ಕಾರದಿಂದ ವಿಶೇಷವಾಗಿ ನಮ್ಮ ಬ್ಯಾಂಕಿಗೆ ಸ್ವಂತ ಬಂಡವಾಳ ವಿಭಾಗದಿಂದ ಪಡೆದ ಸುಸ್ತಿ ಸಾಲಗಳಿಗೆ ಏಕಕಾಲಿಕ ಸಾಲ ತೀರುವಳಿ ಯೋಜನೆ ಅನುಮತಿ ದೊರೆತಿದ್ದು, ಇದರಿಂದ ನಮ್ಮ ಬ್ಯಾಂಕಿನ ಸುಸ್ತಿ ಸಾಲಗಾರ ಸದಸ್ಯರಿಗೆ ಬ್ಯಾಂಕಿನಿಂದ ಅಂದಾಜು 1 ಕೋಟಿ ಬಡ್ಡಿ ರಿಯಾಯಿತಿ ದೊರೆಯಲಿದೆ. ರಿಯಾಯಿತಿ ದೊರೆಯಲು ಶ್ರಮಿಸಿದ ಬ್ಯಾಂಕಿನ ವಿಷಯ ಪರಿಣಿತ ನಿರ್ದೇಶಕರಾದ ಬಾಳೆಮನೆ ನಟರಾಜ್ ಅವರಿಗೆ ಆಡಳಿತ ಮಂಡಳಿ ಅಭಿನಂದಿಸುತ್ತದೆ. ಬ್ಯಾಂಕಿನ ಈ ಎಲ್ಲ ಅಭಿವೃದ್ಧಿ ಮುಖ್ಯ ಕಾರಣವಾದ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಡಿ.ಡಿ. ರಾಜೇಗೌಡರು ಹಾಗೂ ನಮ್ಮ ಆಡಳಿತ ಮಂಡಳಿಯ ಒಗ್ಗಟ್ಟು, ಸಹಕಾರ ಹಾಗೂ ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ಪರಿಶ್ರಮವಾಗಿದೆ ಎಂದು ತಿಳಿಸುತ್ತೇವೆ. ನಮ್ಮ ಬ್ಯಾಂಕು ನಬಾರ್ಡ್ ಸಹಕಾರದೊಂದಿಗೆ ಸದಸ್ಯರಿಗೆ ದೀರ್ಘಾವಧಿ ಕೃಷಿ ಮತ್ತು ಕೃಷಿಯೇತರ ಸಾಲಗಳನ್ನು ನೀಡುವುದಲ್ಲದೆ ಸ್ವಂತ ಬಂಡವಾಳ ಕ್ರೋಢೀಕರಿಸಿಕೊಂಡು ಅಡಿಕೆ ಚೇಣಿ ಸಾಲ, ಸಾಮಾಜಿಕ ಉದ್ದೇಶ ಸಾಲ, ಗೃಹ ನಿರ್ಮಾಣ ಸಾಲ, ವ್ಯಾಪಾರ ಸಾಲ ಹಾಗೂ ಶೇಕಡ 10ರ ಬಡ್ಡಿ ದರದಲ್ಲಿ ರಸಗೊಬ್ಬರ ಖರೀದಿ ಸಾಲ ಮತ್ತು ವಾಹನ ಖರೀದಿ ಸಾಲ, ಕೃಷಿಯೇತರ ಸಾಲಗಳು ನೀಡುವುದಲ್ಲದೆ ಸ್ವಂತ ಬಂಡವಾಳ ನಿವೇಶನ ಅಡಮಾನ ಸಾಲವನ್ನು ಪ್ರಾರಂಭಿಸುತ್ತದೆ ಹಾಗೂ ಇತರೆ ಉದ್ದೇಶಗಳಿಗೆ ಸಾಲಗಳನ್ನು ನೀಡುತ್ತಿದ್ದು, ರಸಗೊಬ್ಬರ ವ್ಯಾಪಾರ ಜೊತೆಯಲ್ಲಿ ಪ್ರಸ್ತುತ ರಾಸಾಯನಿಕ ಔಷಧಿ ಮಾರಾಟ ರಾಸಾಯನಿಕ ಔಷಧಿ ಪ್ರಾರಂಭಿಸಿದ್ದು, ಸಾರ್ವಜನಿಕರಿಗೆ ಬ್ಯಾಂಕಿನ ಅಮೃತ ಮಹೋತ್ಸವ ಸಭಾಂಗಣ ಬಾಡಿಗೆ ನೀಡಲಾಗುತ್ತಿದೆ. ಉಪಾಧ್ಯಕ್ಷರಾದ ಶ್ರೀ AR Mahesh, ವಿಷಯ ಪರಿಣಿತ ನಿರ್ದೇಶಕರಾದ ಶ್ರೀ HM Nataraj ಹಾಗೂ ನಿರ್ದೇಶಕರುಗಳಾದ ಶ್ರೀ ಲಕ್ಷ್ಮೀನಾರಾಯಣ್, ಶ್ರೀ S Kiran Hebbar, Shri DC Vinay, Shri MS Praveen Kumar, Shri Gopalakrishna NT, Shri AC Ashwath Kumar, Shri HN Krishna, Shrimati Veena Bhaskar, Shri Sudhir AM, Shri Sheshkumar JM ಹಾಗೂ ವ್ಯವಸ್ಥಾಪಕರಾದ ಶ್ರೀಮತಿ ವಿಕ್ಟೋರಿಯಾ ಕಾರ್ವಲ್ ಅವರು ಇದ್ದಾರೆ. ಸ್ವಾಗತಿಸುತ್ತೇನೆ.
1,04,59,000.
4 104 ಲಕ್ಷ. ಏನ?
ಆಮೇಲೆ
ಹಾಂ, ಅದು ಇದ್ರಲ್ಲಿ ಹೇಳಾಯ್ತಲ್ಲ, ಹೇಳಾಯ್ತು.
ಸರ್, ಇನ್ಯಾರಾದ್ರು ಸರ್ ಮತ್ತೆ 13 ಜನ ಮಕ್ಕಳಿಗೆ
ಹೇಳಾಯ್ತು. ಮತ್ತು ಅಲ್ಲ, ಮಕ್ಕಳಿಗೊಂದು ಹೇಳಬೇಕಂತ, SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ನೀಡಲಾಗುತ್ತಿದೆ, 10,000-10,000ದಂತೆ.
ಹಾಂ, ಒಬ್ಬರಿಗೆ 10,000ದ ಲೆಕ್ಕದಲ್ಲಿ 10 ಜನ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ 10 ಜನ ಇದ್ದಾರೆ. ಆಮೇಲೆ ನಮ್ಮದು ಸ್ಥಳೀಯ ಲೋಕನಾಥ್ಪುರ ಪ್ರೌಢಶಾಲೆ ಮಕ್ಕಳಿಗೆ 3 ಜನ ಮಕ್ಕಳಿಗೆ 10-10 ಸಾವಿರ, ಒಟ್ಟು 1,30,000 13 ಜನ ಮಕ್ಕಳಿಗೆ ಬರ್ತಾ ಇದೆ.
90ಕ್ಕಿಂತ 90%ಕ್ಕಿಂತ ಹೆಚ್ಚು ಬಂದಿದೆ.
90ಕ್ಕಿಂತ ಹೆಚ್ಚು.
ಸರ್,
ಅದರಲ್ಲೇ ಇದೆ.
ಮಾಡಿರೋದು
ಈಗ ಮುಖ್ಯವಾಗಿ OTS ಕಮಿಟಿದು ಕಮಿಟಿ ಇತ್ತು ನಮ್ಮಲ್ಲಿ. ನಾವು ನಮ್ಮ ವಿಷಯ ಪರಿಣಿತ ನಿರ್ದೇಶಕರು ನಟರಾಜಗೌಡರವರ ಪ್ರಯತ್ನದಿಂದ ಅವರು ಅಧಿಕೃತವಾಗಿ ಆದೇಶ ಆಗಿದೆ.
ಬ್ಯಾಂಕ್ ಒಂದು ಲೈನ್ ವ್ಯತ್ಯಾಸ.
10% ಹಂಗೆ ಯಾರು ನಮ್ಮಲ್ಲಿ ಹಿಂದೆ ಡಿಫಾಲ್ಟರ್ ಆಗಿದ್ದಾರೆ ಅವರು 10% ಹಂಗೆ ನಮ್ಮ ಬ್ಯಾಂಕಿನ ಸ್ವಂತ ಬಂಡವಾಳದಲ್ಲಿ ಕೊಟ್ಟಂಥ ಸಾಲನ ವಸೂಲಿ ಮಾಡ್ಬೋದು, ಅದಕ್ಕೆ 10% ಬಡ್ಡಿ ದರ ವಿಧಿಸ್ಬೋದು ಅಂತ ಕೇಳಿ ಆದೇಶ ಮಾಡಿಸ್ಕೊಂಡ್ಬಂದಿದ್ದಾರೆ.
ಬಡ್ಡಿ.
ಇದು ಸತತವಾದ ಪ್ರಯತ್ನ ಯಾರ್ದು ಅಂದರೆ ನಮ್ಮ ಬಾಳೆಮನೆ ನಟರಾಜ್ ಅವರು ಹಾಗೂ ನಮ್ಮ
ನಮ್ಮ ರಾಜ್ಯದಲ್ಲೇ ಫಸ್ಟು ಬ್ಯಾಂಕು
ಇದು ಒಂದೇ ಬ್ಯಾಂಕಿಗೆ ಸಿಗ್ತದೆ.
ಇದೊಂದೇ ಬ್ಯಾಂಕಿಗೆ ಈ ಥರ ಆರ್ಡರ್ ಆಗಿರೋದು. ಶಾಸಕರಿಗೆ ಕೂಡ ಒಂದು ಅಭಿನಂದನೆ ಹೇಳಬೇಕು. ಇದು ಈ ಯೋಜನೆಯನ್ನು ನಮ್ಮ ರೈತರು ಉಪಯೋಗಪಡಿಸಿ ನಮ್ಮ ಬ್ಯಾಂಕಿಗೆ 1 ಕೋಟಿಯಷ್ಟು ನಷ್ಟ ಆಗುತ್ತೆ ಇದರಿಂದ, ಅದನ್ನು ನಾವು ಬರ್ಸ್ಕೊಳ್ತಿದ್ದೀವಿ.
ಅಂತ ನಾವು ಬರ್ತಾ ಇದ್ದೀವಿ ರೈತರಿಗೋಸ್ಕರ.
ಇದನ್ನು ಉಪಯೋಗ ಪಡಿಸ್ಕೊಳ್ಬೇಕು ಅಂತ ರೈತರು ಕೇಳ್ತಾರೆ. ಆಮೇಲೆ ಮುಖ್ಯವಾಗಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಹಾಗೂ ಬ್ಯಾಂಕಿನ ಸದಸ್ಯರ ಪರವಾಗಿ ನಮ್ಮ ಬಾಳೆಮನೆ ನಟರಾಜ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ.
ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಆಮೇಲೆ ಸರ್, 10% ಬಡ್ಡಿ ದರದಲ್ಲಿ ವಾಹನ ಖರೀದಿ ಸಾಲ ಮತ್ತು ಇದು ರಸಗೊಬ್ಬರ ಸಾಲ, ಆಮೇಲೆ ಒಂದು ಮಾರ್ಟ್ಗೇಜ್ ಲೋನ್ ಕೊಟ್ಟಿದ್ದೀವಲ್ಲ ಲೇಔಟ್ ಸೈಟ್ಗಳಿಗೆ ಬಂದಿದೆ.
ಹೌದು, 10% ಬಡ್ಡಿ ದರದಲ್ಲಿ ವಾಹನ ಖರೀದಿ ಸಾಲ ಕೊಡ್ತಿದ್ದೀವಿ. ಅದೇ ಥರ ರಸಗೊಬ್ಬರ ಖರೀದಿ ಸಾಲ ಕೊಡ್ತಿದ್ದೀವಿ.
ಗೊಬ್ಬರ ಖರೀದಿ ಸಾಲ,
ಅದೇ ರೀತಿ ಇನ್ನು ನಾವು
ಸೈಟು
ಹೊಸ ಯೋಜನೆ,
ಸೈಟ್ ಈಗ ಎಲ್ಲಿದೆ ಅಂದರೆ ಟೌನ್ ಪ್ರಾಪರ್ಟಿಲಿ, ಉದಾಹರಣೆಗೆ ಶೃಂಗೇರಿಯಲ್ಲಿರ್ಬೋದು, ಕೊಪ್ಪದಲ್ಲಿರ್ಬೋದು, ಬಾಳೆಹೊನ್ನೂರು, ಜಯಪುರ ಇಂಥ ಪೇಟೆಗಳಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ನಿವೇಶನ ಇದ್ದರೆ ಆ ನಿವೇಶನದ ಮೇಲೆ ನಾವು
ಪಟ್ಟಣ ವ್ಯಾಪ್ತಿ
50%.
50% ಅದರ ವ್ಯಾಲ್ಯೂಯೇಷನ್ ಮೇಲೆ ಮ್ಯಾಕ್ಸಿಮಮ್ 30 ಲಕ್ಷದವರೆಗೆ ಸಾಲ ಕೊಡ್ತಿದ್ದೀವಿ. ಅದಕ್ಕೆ 10% ಬಡ್ಡಿ ದರದಲ್ಲಿ ಸಾಮಾನ್ಯ ಜನಗಳ ಕೈಗೆ ಎಟುಕುವಂಥ ದರದಲ್ಲಿ ನಾವು ಬಡ್ಡಿ ದರವನ್ನು ವಿಧಿಸಿ ಕೊಡ್ತಿದ್ದೀವಿ.
ಬಡ್ಡಿ ದರ ಸರ್.
ಇದರಿಂದ ರೈತರಿಗೆ ಉಪಯೋಗ ಆಗ್ತಿದೆ. ಇದು ಕೂಡ ನಮ್ಮ ಈ ಬ್ಯಾಂಕಿನ ಒಂದು ಸಾಧನೆಯೇ.